ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ತಂಗಿ ಪೂಜಾ ಮದುವೆ ನಿಂತದ. ಈ ಕಡೆ ತಾಂಡವ್ ಬಂದು ಭಾಗ್ಯ ತಂಗಿ ಪೂಜಾ ಮದುವೆಗೆ ಕಲ್ಲು ಹಾಕಿದಾರೆ. ಹುಡುಗಿನ ನೋಡೋದಕ್ಕೆ ಹುಡುಗನ ಕಡೆಯವ್ರು ಬಂದಾಗ ಹುಡುಗನ ಮಾವಂಗೆ ಇರೋ ವಿಷಯನ ಹೇಳಿ ಮದುವೆನ ನಿಲ್ಲಿಸಿದಾರೆ. ಜೊತೆಗೆ ಅಷ್ಟೇ ಅಲ್ಲ, ಭಾಗ್ಯ ಸರಿ ಇಲ್ಲ, ಭಾಗ್ಯ ಸ್ಲೋ ಪಾಯ್ಸನ್, ನನ್ನ ಅಪ್ಪ ಅಮ್ಮನ ನನ್ನಿಂದ ದೂರ ಮಾಡಿದ್ಲು, ಹಾಗೆ ಹೀಗೆ ಅಂತ ಹೇಳಿ ಭಾಗ್ಯ ಮುಖಕ್ಕೆ ಮಸಿಯನ್ನು ಕೂಡ ಬೆಳೆದಿದ್ದಾರೆ. ಜೊತೆಗೆ ಇಲ್ಲಿ ಅಕ್ಕನೇ ಹೀಗೆ, ಇನ್ನು ತಂಗಿ ಹೇಗೆ, ಬೇಡ ಈ ಮದುವೆ ನಮ್ಗೆ ಇಷ್ಟ ಇಲ್ಲ, ಈ ಹುಡುಗಿನ ತಂದ್ಕೊಳ್ಳೋಕ್ಕೆ ನಾವು ಇಷ್ಟಪಡುವುದಿಲ್ಲ ಅಂದಾಗ ಈ ಕಡೆ ಪೂಜೆ ಎಸ್ಸಲ್ಲಿ ಹೇಳ್ತೀರ, ನನ್ನ ಅಕ್ಕನ ಬಗ್ಗೆ ಇಷ್ಟೆಲ್ಲ ಮಾತಾಡೋ ನಿಮ್ಮಂಥವ್ರ ಮನೆಗೆ ನಾನೇ ಮದುವೆ ಆಗೋದಿಲ್ಲ, ನನ್ನ ಸ್ಲಿಪ್ಪರ್ ಕೂಡ ನಿಮ್ಮಂಥವ್ರ ಮನೆಗೆ ಮೆಟ್ಟುವುದಿಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಇಲ್ಲಿಂದ ಹೊರಡ್ಬೋದು ಅಂತ ಹೇಳಿ ಎಲ್ಲರನ್ನ ಕೂಡ ಕಳಿಸ್ಬಿಡ್ತಾಳೆ. ನಂತರ ಈ ಕಡೆ ತಾಂಡವ್ ಮೆರೀತಿದ್ದಾರೆ. ಈ ಕಡೆ ಭಾಗ್ಯ ಮುಂದೆ ನೋಡಿದ್ಯಾ, ಗಂಡನ್ ಬಿಟ್ಟು ಬಾಳ್ತೀನಿ ಬದುಕ್ತೀನಿ ಅಂತ ಹೇಳ್ತಿದ್ಯಲ್ಲ, ನೀನು ಬದುಕು ಯಾವ ಮಟ್ಟಕ್ಕಾಗಿದೆ ಅಂತ, ಇದೇನಾ ನಿನ್ನ ಗಂಡನ್ ಬಿಟ್ಟು ಬದುಕೋ ರೀತಿ? ನೋಡಿದ್ಯಾ ನಿನ್ನ ಗಂಡನ್ ಬಿಟ್ಟಿದ್ದಕ್ಕೆ ನಿನ್ನ ತಂಗಿ ಮದುವೆ ಹೇಗೆ ನಿಂತೋಯ್ತು ಅಂತ ಅಂತ ಹೇಳಿ ತಾಂಡವ್ ಹೇಳೋದಕ್ಕೂ ಈ ಕಡೆ ಕುಸುಮ ಅವರು ತಾಂಡವ್ ಕೆನ್ನೆಗೆ ರಪ್ಪಂತ ಹೇಳಿ ಬಾರಿಸ್ತಾರೆ. ಏನಮ್ಮ ಬರೀ ಸೊಸೆ ಪರ ನಿಂತ್ಕೊಂಡು ಹೊಡಿತೀಯ, ನಿಜನೇ ತಾನೇ ಹೇಳಿದ್ದ, ಗಂಡನ್ ಬಿಟ್ಟು ಏನು ಬದುಕೋಕ್ಕಾಗ್ತಿದ್ಯಾ, ಗಂಡನ್ ಬಿಟ್ಟಿದ್ದಕ್ಕೆ ತಾನೇ ಇವತ್ತು ಈ ಪೂಜಾ ಮದುವೆ ನಿಂತದ್ದು ಅಂತ ಹೇಳಿ ಭಾಗ್ಯ ಹತ್ರ ನಾನು ನೋಡೇ ಬಿಡ್ತೀನಿ ಕಣೆ, ಅದು ಹೇಗೆ ಬದುಕ್ತೀಯ ಗಂಡನ್ ಬಿಟ್ಟು ಅಂತ, ಇನ್ನು ಮುಂದೆನಾದರೂ ಗೊತ್ತಾಗಲಿ ನಿನಗೆ ಗಂಡನ್ ಬಿಟ್ಟು ಬದುಕೋದು ಕಷ್ಟ ಅಂತ ಅಂತ ಹೇಳಿ ಅಲ್ಲಿಂದ ಹೊರಡ್ತಾರೆ. ತದನಂತರ ಮನೆಯವರು ಎಲ್ಲರೂ ಕೂಡ ಇನ್ನೇನು ಮಾಡೋದು, ಎಲ್ಲ ಕೆಲಸ ಮುಗೀತು, ಹುಡುಗನ ನೋಡು ಶಾಸ್ತ್ರ ಕೂಡ ಮುಗ್ದಿದೆ, ಮದುವೆ ಕೂಡ ಕ್ಯಾನ್ಸಲ್ ಆಯಿತು ಅಂತ ಅಂದ್ಕೊಂಡಿದ್ದೆ ಮನೆಯಿಂದ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಸೇರಿಕೊಂಡು ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡೋಕೆ ಶುರು ಮಾಡ್ತಾರೆ. ನೋಡಿದ್ಯಾ ಭಾಗ್ಯ, ನೀನು ಅವತ್ತು ಮಾಡಿದ ತಪ್ಪಿಂದ ಏನಾಯಿತು ಅಂತ, ಅವತ್ತೇ ಯೋಚನೆ ಮಾಡಿ ಮಾತಾಡಿದ್ದಿದ್ರೆ ಇಷ್ಟೆಲ್ಲ ನಡೀತಾ ಇತ್ತಾ ಹೇಳು. ಇವಾಗ ನೋಡು, ಗಂಡನ ಬಿಟ್ಟಿದ್ದಕ್ಕೆ ನಿನ್ನ ತಂಗಿನೇ ಮದುವೆ ಆಗ್ತಿಲ್ಲ, ಹುಡುಗನ ಕಡೆಯವ್ರು ಬೇಡ ಅಂತ ಕೂಡ ಹೋಗ್ಬಿಟ್ರಂತೆ ಅಂತ ಹೇಳ್ತಿದ್ದಾಗಲೇ ಈ ಕಡೆ ಕುಸುಮವರು ರೆಬೆಲ್ ಆಗ್ತಾರೆ. ನೀವು ಯಾರೀ ನಮ್ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋದಕ್ಕೆ, ನಿಮ್ದನ್ನು ನೀವು ನೋಡ್ಕೊಳ್ಳಿ ಅಂತ ಹೇಳಿದೆ, ಇದ್ರ ಬಗ್ಗೆ ಯಾರು ತಲೆ ಕೆಡಿಸ್ಕೋಬೇಡಿ ಅಂತ ಅಂದ್ಕೊಂಡಿದ್ದೆ. ಎಲ್ಲರೂ ಕೂಡ ಕರ್ಕೊಂಡು ಮನೆ ಕಡೆ ಹೋಗ್ಬಿಡ್ತಾರೆ. ಆ ಕಡೆ ಪೂಜಾಗೆ ಕೂತ್ರು ನಿಂತರು ಆ ಹುಡುಗನ ಕಡೆಯವ್ರು ಹೇಳಿದ ಮಾತುಗಳೇ ನೆನಪಾಗ್ತದೆ. ನಿಜವಾಗ್ಲೂ ಅದು ಯಾವ್ದನ್ನ ಕೂಡ ಸಹಿಸ್ಕೊಳ್ಳೋಕೆ ಅವಳಿಂದ ಸಾಧ್ಯ ಆಗ್ತಿಲ್ಲ. ಅದೇ ಟೈಮ್ಗೆ ಸರಿಯಾಗಿ ಅಲ್ಲಿ ಭಾಗ್ಯ ಅಡುಗೆ ಮಾಡ್ತಿರ್ತಾರೆ. ಭಾಗ್ಯ ಹತ್ರ ಹೋಗಿದ್ದೆ ಪೂಜಾ, ಅಕ್ಕ ನಂಗೇನೂ ಬೇಜಾರಿಲ್ಲ ಅಲ್ಲ, ಅವ್ರುಗಳೆಲ್ಲ ಆ ಥರ ಮಾತಾಡಿದ್ರು ಅಂತ ಬೇಜಾರು ಮಾಡ್ಕೋಬೇಡ್ವೆ, ನೀನೇನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತಿದೆ, ನನಗೆ ನಿನ್ನ ಬಗ್ಗೆ ನಂಬಿಕೆ ಇದೆ, ನೀನು ಯಾರನ್ನ ಹೇಳ್ತೀಯೋ ನಾನು ಅವ್ರನ್ನೇ ಮದುವೆ ಆಗ್ತೀನಿ ಅಂತ ಹೇಳಿದಾಗ ಖಂಡಿತ ಪೂಜಾ ನಿನ್ನ ನಂಬಿಕೆನ ನಾನು ಉಳಿಸ್ಕೋತೀನಿ, ನಾನು ಆ ರೀತಿ ಏನೂ ಕೂಡ ಯೋಚನೆ ಮಾಡ್ತಿಲ್ಲ ಅಂತ ಭಾಗ್ಯ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ಆ ಭಾಗ್ಯ ತಂಗಿ ಮದುವೆ ನಿಂತದ. ಈಗಲಾದರೂ ಅವಳು ಸೋತೇ ಸೋತಿರ್ತಾಳೆ, ತಲೆ ತಗ್ಸಿರ್ತಾಳೆ. ಹೀಗೆ ಪ್ರತಿ ವಿಷಯ ಇಟ್ಕೊಂಡಿದ್ದೆ, ಸಿಕ್ಕಿದ ಚಾನ್ಸಲ್ಲೆಲ್ಲ ಅವಳನ್ನು ಬಗ್ಸಿ ಬೆಂಡ್ ಮಾಡೇ ಮಾಡ್ತೀನಿ ಅಂತ ಹೇಳಿ ತಾಂಡವ್ ಶ್ರೇಷ್ಠ ಹತ್ರ ಹೇಳ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಕೂಡ ಹೌದು ತಾಂಡವ್, ಅವಳನ್ನು ಪ್ರತಿ ವಿಷಯದಲ್ಲೂ ಕೂಡ ಬಗ್ಗ ಬಡಿಲೇಬೇಕು ಅಂತ ಹೇಳ್ತಿದ್ದಾರೆ. ಕೃತಜ್ಞತೆನೇ ಇಲ್ಲ ಇಬ್ರಿಗೂ ಕೂಡ. ಕೆಲಸ ಕೊಡಿಸಿದ್ರು ಕೂಡ ಆಕೆಯನ್ನೇ ಸಂಹರಿಸಬೇಕು, ಸರ್ವನಾಶ ಮಾಡಬೇಕು ಅಂತಲೇ ಬಯಸ್ತಿದ್ದಾರೆ. ನಂತರ ಬೆಳಗ್ಗೆ ಆಗತ್ತೆ. ಬೆಳಗ್ಗೆ ಆಗ್ತಿದ್ದಾಗೆ ಈ ಕಡೆ ಪೂಜಾ ಆಫೀಸಿಗೆ ಹೋಗಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದೆ. ಈ ಕಡೆ ಆಫೀಸ್ಗೆ ಹೋಗ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅಕ್ಕ ನಾನು ಆಫೀಸ್ಗೆ ಹೋಗಿ ಬರ್ತೀನಿ ಅಂತ ಹೇಳಿದಾಗ, ಸರಿ ಪೂಜಾ, ಏನಾದರೂ ಪುರೋಹಿತರು ಹುಡುಗ ಬರ್ತಿದ್ದಾನೆ ಅಂದರೆ ನೀನು ಆದಷ್ಟು ಬೇಗ ಬರಬೇಕು ಅಂದಾಗ, ಸರಿ ಅಕ್ಕ ಬರ್ತೀನಿ ಅಂತ ಹೇಳಿ ಹೊರಡ್ತಾಳೆ. ಅಷ್ಟರಲ್ಲಿ ಪುರೋಹಿತರೆ ಕಾಲ್ ಮಾಡ್ತಾರೆ. ನೋಡಮ್ಮ, ಯಾವುದೇ ಹುಡುಗನ ಕಡೆಯವ್ರು ಕೂಡ ಬರ್ತಿಲ್ಲ ಅಂತಾರೆ. ಯಾಕೆ ಪುರೋಹಿತರೆ ಏನು ಅಂದಾಗ, ಇಲ್ಲ ಅಮ್ಮ, ನಿನ್ನ ವಿಷಯ ಗೊತ್ತಾಗ್ತಿದ್ದಾಗೆ ಗಂಡನ ಬಿಟ್ಟು ಹುಡುಗಿ ತಂಗಿನ ನಾವು ಕೂಡ ಮದುವೆ ಮಾಡ್ಕೊಳ್ಳೋದಿಲ್ಲ, ಅಕ್ಕ ಮಾಡಿದ್ರೆ ಅಂದಮೇಲೆ ತಂಗಿ ಕೂಡ ಮಾಡಿದ್ರೆ ಏನು ಮಾಡೋದು, ನಮಗೆ ಇಷ್ಟ ಇಲ್ಲ ಅಂತ ಹೇಳಿಬಿಟ್ರು ಅಂದಾಗ ನಿಜವಾಗ್ಲೂ ಕೂಡ ಬೇಜಾರು ಮಾಡ್ಕೋತಾರೆ. ಸ್ಪೀಕರ್ ಕೂಡ ಆನ್ ಮಾಡಿದ್ದಾರೆ. ಈ ಕಡೆ ಸುನಂದ್ ಅವರು, ಅಯ್ಯೋ ನನ್ನ ಮಗಳು ಆ ಥರ ಅಲ್ಲ, ಇಲ್ಲಿ ನನ್ನ ಮಗಳದ್ದು ಏನೂ ಕೂಡ ತಪ್ಪಿಲ್ಲ, ನನ್ನ ಅಳಿಯಂದ್ರೆ ಬಿಟ್ಟಿದ್ದು ಅಂತ ಸುನಂದ್ ಅವರು ಹೇಳ್ತಿದ್ರೆ ನನಗದು ಗೊತ್ತಾಗುತ್ತೆ ಸುನಂದ್ ಅವರೇ, ಆದರೆ ಬೇರೆ ಜನಗಳು ಹೇಳಿದ್ರೆ ನಂಬ್ತಾರ, ಅವ್ರಿಗೆ ಹೇಗೆ ಬೇಕು ಹಾಗೆ ತಗೋತಾರೆ ಅಂತ ಹೇಳಿ ಹೇಳ್ತಾರೆ. ಜೊತೆಗೆ ನನಗೆ ಯಾಕೋ ನಿಮ್ಮ ಚಿಕ್ಕ ಮಗಳ ಮದುವೆ ಆಗೋದೇ ಡೌಟ್ ಅಂತ ಅನ್ನಿಸ್ತದೆ. ಅಂದ ತಕ್ಷಣ ನಿಜವಾಗ್ಲೂ ಆಘಾತ ಆಗ್ಬಿಡತ್ತೆ ಎಲ್ರಿಗೂ ಕೂಡ. ತದನಂತರ ಸರಿ ಆಯಿತು ನೋಡೋಣ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಈ ಕಡೆ ಪೂಜಾ ಅದನ್ನು ಕೇಳಿಸ್ಕೊತಾಳೆ. ಈ ಕಡೆ ಸುನಂದ್ ಅವರಂತೂ ನೋಡಿದ್ಯಾ, ನೀನು ಮಾಡಿದ ಕೆಲಸದಿಂದ ಇವತ್ತು ನಿನ್ನ ತಂಗಿ ಮದುವೆ ಆಗ್ತಿಲ್ಲ, ನಿನ್ನ ತಂಗಿ ಮದುವೆ ನಿಂತ್ರಂತೂ ನಾನಂತೂ ಸುಮ್ಮನಿರೋದಿಲ್ಲ, ಎಲ್ಲ ನಿನ್ನಿಂದಾನೇ ಆಗಿದ್ದು, ನೀನವತ್ತು ಸುಮ್ಮನಿದ್ದಿದ್ರೆ ಇಷ್ಟೆಲ್ಲ ನಡೀತಿತ್ತಾ ಅಂತ ಹೇಳಿ ಸುನಂದವ್ರು ಹೇಳಿದಾಗ ಪಾಪ ಅಕ್ಕ ನನ್ನಿಂದ ಇಷ್ಟೆಲ್ಲ ಮಾತುಗಳನ್ನ ಕೇಳಬೇಕಾಗಿದೆ ಅಂತ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಆಫೀಸ್ಗೆ ಹೋಗ್ತಾಳೆ. ನಂತರ ಇಲ್ಲಿ ಭಾಗ್ಯ ಹೇಗಾಗಿರ್ಬೋದು, ಅವಳ ಸ್ಥಿತಿ ಹೇಗಿರ್ಬೋದು, ಸಂಕಟ ಪಡ್ತಿರ್ತಾಳೆ. ಅವಳನ್ನ ಉರಿಸ್ಬೇಕು ಅಂತ ಅಂದ್ಕೊಂಡಿದ್ದ ತಾಂಡವ್ ಮಗುತೊಮ್ಮೆ ಭಾಗ್ಯಕ್ಕೆ ಕಾಲ್ ಮಾಡ್ತಾರೆ. ಏನು ಮೇಡಮ್, ತಂಗಿ ಮದುವೆ ನಿಂತು ಹೋಯ್ತಾ? ತಂಗಿ ಮದುವೆ ನಿಂತು ಹೋಗಿ ಏನೋ ಪಾಪ ಅಚ್ಚಿ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದೀರಾ ಅನ್ಸುತ್ತೆ ಅಂತಿದ್ದಾಗೆ ಯಾರೇ ಹೇಳಿದ್ದು, ನಿಮಗೆ ಮಾಡೋಕ್ಕೆ ಕೆಲಸ ಇಲ್ವಾ? ನಿಮಗೂ ಶ್ರೇಷ್ಠಾಗೂ ನಿಮ್ದನ್ನು ನೋಡ್ಕೊಂಡಿರೋಕ್ಕಾಗದೆ ಬರೀ ಇಡೀ ಜೀವನ ಪೂರ್ತಿ ಮತ್ತೊಬ್ಬರು ನೋಡಿ ಅಳಿಯೋದೇ ಕೆಲಸ ಆಗ್ಬಿಟ್ಟಿದ್ಯಾ ನಿಮಗೆ? ನನ್ನ ತಂಗಿ ಮದುವೆ ಆಗುತ್ತೆ, ಒಳ್ಳೆ ಹುಡುಗನ್ ನೋಡಿ ಮದುವೆನೂ ಕೂಡ ಮಾಡ್ತೀನಿ, ನೀವು ಮತ್ತು ನಿಮ್ಮ ಹೆಂಡತಿ ಇಬ್ಬರು ಕೂಡ ಬಂದು ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಭಾಗ್ಯ ಹೇಳಿದಾಗ, ನಿನ್ನ ತಂಗಿ ಮದುವೆ ನಿಂತಿದೆ, ಅದಕ್ಕೆ ನೀನು ಕಾರಣ ಆಗಿದ್ಯಾ, ಸ್ವಲ್ಪ ಕೂಡ ಗಿಲ್ಟ್ ಇಲ್ವಾ ನಿನಗೆ ಅಂತ ತಾಂಡವ್ ಹೇಳ್ತಿದ್ರೆ ಯಾಕೆ ಗಿಲ್ಟ್ ಪಡ್ಕೋಬೇಕು, ನನ್ನ ತಂಗಿ ಮಾಡೇ ಮದುವೆ ಮಾಡೇ ಮಾಡ್ತೀನಿ ಅನ್ನೋ ನಂಬಿಕೆ ವಿಶ್ವಾಸ ನನಗಿದೆ, ತಾವು ತಮ್ಮ ಕೆಲಸ ನೋಡಿಕೊಂಡ್ರೆ ಒಳ್ಳೇದು ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ. ಏನಪ್ಪ ಇದು, ಇಷ್ಟೆಲ್ಲ ಆಗಿದ್ರೂ ಕೂಡ ಹೀಗೆ ಮೆರೀತಿದ್ದಾಳಲ್ಲ, ಇಲ್ಲ ಇವಳು ಕೊಬ್ಬನ್ನು ಮುರಿಲೇಬೇಕು ಅಂತ ತಾಂಡವೇ ಹುಚ್ಚಿನ ಥರ ಮಾತಾಡ್ತಿದ್ದಾರೆ. ಆ ಕಡೆ ಪೂಜಾ ಆಫೀಸ್ಗೆ ಹೋಗ್ತಾಳೆ. ಆ ಕಡೆ ಕಿಶನ್ ಕೂಡ ಇನ್ನೂ ಪೂಜಾ ಬಂದಿಲ್ಲ ಬಂದಿಲ್ಲ ಅಂತ ಪೂಜಾಗೆ ವೆಯ್ಟ್ ಮಾಡ್ತಿರ್ತಾರೆ. ಪೂಜಾ ಬಂದ ತಕ್ಷಣ ಫುಲ್ ಖುಷಿಯಿಂದ ಬಂದ್ಯಾ ಪೂಜಾ, ಏನಾಯಿತು ನೆನ್ನೆ ಅಂದ ತಕ್ಷಣ ಪೂಜಾ ಮಾತಾಡದೆ ತನ್ನ ಸೀಟ್ಗೆ ಹೋಗಿ ಕೂತ್ಕೊಂಡು ತುಂಬ ಯೋಚನೆ ಮಾಡ್ತಿರ್ತಾಳೆ. ಅಲ್ಲಿ ಹುಡುಗನ ಕಡೆಯವ್ರು ಬಂದು ಹೇಳಿದ್ದೆ ನೆನಪಾಗ್ತಿದೆ ಅವಳಿಗೆ. ಏನಾಯಿತು ಪೂಜಾ, ಯಾಕೆ ಅಂತ ಹೇಳಿ ಕಿಶನ್ ಕೇಳ್ತಿರ್ತಾರೆ. ಆಗ ಅದು ನೆನ್ನೆ ಹುಡುಗನ ಕಡೆಯವ್ರು ನೋಡೋಕೆ ಬಂದಿದ್ರಲ್ವ, ಇನ್ನೇನು ಎಲ್ಲ ಸರಿ ಹೋಗ್ತಿತ್ತು, ಅಷ್ಟರಲ್ಲಿ ನಮ್ಮ ಅಕ್ಕ ಗಂಡ ಬಿಟ್ಟಿರೋ ವಿಷಯದಿಂದಾಗಿ ನನ್ನ ಮದುವೆ ಕ್ಯಾನ್ಸಲ್ ಆಯಿತು, ಅಕ್ಕನೇ ಗಂಡ ಬಿಟ್ಟಿದ್ದಾಳೆ, ಡಿವೋರ್ಸ್ ಆಗಿದ್ದಾಳೆ ಅಂದಮೇಲೆ ಇವಳನ್ನೇ ಮದುವೆ ಮಾಡ್ಕೊಂಡು ಹೋಗೋಕ್ಕಾಗತ್ತೆ ಅಂತ ಬಾಯಿಗೆ ಬಂದಂಗೆ ಮಾತಾಡಿಬಿಟ್ರು. ಅಕ್ಕನ ನೆನೆಸ್ಕೊಂಡ್ರೆ ತುಂಬ ಬೇಜಾರಾಗ್ತಿದೆ, ಅಕ್ಕನ ಮನಸ್ಸಿಗೆ ಎಷ್ಟು ಹರ್ಟ್ ಆಯಿತು ಏನು ಅಂತ ಹೇಳಿದಾಗ, ಅಯ್ಯೋ ಅದೇ ಸರಿ ಆಗುತ್ತಾ, ನಿಮ್ಮಕ್ಕಂಗೂ ಅದಕ್ಕೂ ಆ ಹುಡುಗಂಗೂ ನಿಮ್ಮ ಮದುವೆಗೂ ಏನು ಸಂಬಂಧ, ಇದಂತೂ ಖಂಡಿತ ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಎಲ್ಲ ಹೀಗೆ ಯೋಚನೆ ಮಾಡ್ತಾರೆ ಅಂತ ಪೂಜಾ ಹೇಳಿದ್ದಕ್ಕೆ ಯಾರು ಹೇಳಿದ್ದು ಎಲ್ಲ ಹೀಗೆ ಯೋಚನೆ ಮಾಡ್ತಾರೆ ಅಂತ? ಖಂಡಿತ ಈ ರೀತಿ ಯೋಚನೆ ಮಾಡ್ದಿದ್ದವರು ಇದ್ದೇ ಇರ್ತಾರೆ ಅಂದಾಗ ಯಾರು ಇರ್ತಾರೆ ಅಂದಾಗ ನಾನೇ ಇದ್ದೀನಲ್ಲ, ನಾನೇ ನಿನ್ನನ್ನು ಮದುವೆ ಆಗ್ತೀನಿ, I love you ಪೂಜಾ ಅಂತ ಹೇಳ್ತಾರೆ. ಈ ಕಡೆ ಶಾಕ್ ಆಗತ್ತೆ ಪೂಜಾಗೆ. ಅದು ನಿಜ ಹೇಳ್ತಿದ್ದೇನೆ ಪೂಜಾ, ನಾನು ನಿಜವಾಗ್ಲೂ ನಿನ್ನ ಲವ್ ಮಾಡ್ತಿದ್ದೀನಿ ಅಂದಾಗ ಇಂಥ ಟೈಮಲ್ಲಿ ತಮಾಷೆ ಮಾಡಬೇಡ ಕಿಶನ್ ಅಂತ ಪೂಜಾ ಹೇಳಿದಾಗ, ನಿಜವಾಗ್ಲೂ ನಾನು ತಮಾಷೆ ಮಾಡ್ತಿಲ್ಲ ಪೂಜಾ, ನಾನು ನಿಜನೇ ಹೇಳ್ತಿದ್ದೀನಿ, ನನಗೆ ನೀನಂದರೆ ತುಂಬ ಅಂದರೆ ತುಂಬ ಇಷ್ಟ, ನನಗೆ ಗೊತ್ತಿರಲಿಲ್ಲ ನಿನ್ನ ಪ್ರೀತಿ ಮಾಡ್ತೀನಿ ಅಂತ, I love you, ನಾನು ನಿನ್ನನ್ನು ಮದುವೆ ಆಗ್ತೀನಿ ಅಂದ ತಕ್ಷಣ ಪೂಜಾಗೆ ನಿಜವಾಗ್ಲೂ ಕಿಶನ್ ಮೇಲೆ ನಂಬಿಕೆ ಬರೋದಿಲ್ಲ, ಹೊಡೆದೇ ಬಿಡ್ತಾಳೆ ಪೂಜಾ ಕಿಶನ್ಗೆ ಅಂತಲೇ ಹೇಳ್ಬೋದು. ಇತ್ತ ಕಡೆ ಕುಸುಮ ಮತ್ತು ಭಾಗ್ಯ ಕ್ಯಾಂಟೀನಿಗೆ ಬಂದಿದ್ದಾರೆ. ಅಲ್ಲಿಗೆ ತಾಂಡವ್ ಬರ್ತಾರೆ. ಅಯ್ಯೋ ನಾನು ಹೊಟ್ಟೆ ಹೋಗಿ ಹೋಗಿ ಬರೀ ಇವಳು ಫುಡ್ಡನ್ನೇ ಕೇಳುತ್ತೆ, ಏನು ನೆಟ್ಟಗೆ ಮಾಡೋಕ್ಕೆ ಬರಲಿಲ್ಲ ಅಂದರೂ ಅಡುಗೆ ಮಾತ್ರ ನೆಟ್ಟಗೆ ಮಾಡ್ತಾಳೆ, ನಂದು ಬೇರೆ ಇವಳಿಗೆ ಒಕ್ಕೊಂಬಿಟ್ಟಿದೆ ಅಂತ ಅಂದ್ಕೊಂಡು ಟೀ ಕುಡ್ದಿದ್ದೆ. ಹೋಗ್ಬಿಟ್ಟು ಭಾಗ್ಯಾಗೆ ತಗೊಳ್ಳಿ ಎಷ್ಟು ಅಂತ ಹೇಳಿ 15 ರೂಪಾಯಿ ಜೊತೆಗೆ ಟಿಪ್ಸನ್ನ ಕೂಡ ಕೊಡ್ತಾರೆ. ಪಾಪ ಕಷ್ಟ ಆಗುತ್ತೆ ಜೀವನ ನಡೆಸೋದಕ್ಕೆ, ನನ್ನ ಅಪ್ಪ ಅಮ್ಮನೂ ಸಾಕ್ತಾ ಇದೆಯಲ್ಲ ತಗೋ ಅಂತ ಹೇಳ್ತಾರೆ. ಇದರಿಂದ ಭಾಗ್ಯಗೆ ಸಿಟ್ಟು ಬರುತ್ತೆ. ಬಟ್ ಕುಸುಮ ಅವ್ರು ಕಂಟ್ರೋಲ್ ಮಾಡ್ಕೊ ಅಂತಾರೆ. ನಂತರ ಕುಸುಮ ಅವರೇ ಹೋಗಿದ್ದೆ ತಾಂಡವ್ಗೆ ಚಿಲ್ಲರೆ ಸಮೇತ ಇನ್ನೊಂದಷ್ಟು ಟಿಪ್ಸನ್ನು ಕೊಟ್ಟಿದ್ದೆ. ಪಾಪ ನಿನ್ನ ಕೆಲಸ ಕೊಡ್ತಿರೋದು ಅಂದ ಮೇಲೆ ಅವಳಿಗೆ ಚಿಲ್ಲರೆ ಅವಶ್ಯಕತೆ ಇಲ್ಲ, ಚಿಲ್ಲರೆ ಮನುಷ್ಯರಾದರೆ ನಿಮಗೆ ಚಿಲ್ಲರೆ ಅವಶ್ಯಕತೆ ಇಲ್ಲ, ನೀವೇ ಚಿಲ್ಲರೆ ಇಟ್ಕೊಳ್ಳಿ ಅಂತ ಹೇಳಿ ಟಕ್ಕರ್ ಕೊಟ್ಟು ತಾಂಡವ್ಗೆ ಅವಮಾನ ಮಾಡಿ ಸಖತ್ತಾಗಿ ಮಾತಾಡಿ ಅಲ್ಲಿಂದ ಹೊರಟು ಭಾಗ್ಯ ಜೊತೆ ಬರ್ತಾರೆ. ಈ ಕಡೆ ತಾಂಡವಂತೂ ನಿಂತಲ್ಲೇ ಉರ್ತು ಹೋಗ್ತಿದ್ದಾರೆ. ಹಾಗಿದ್ರೆ ಈ ಒಂದು ಕೋಪಕ್ಕೆ ತಾಂಡವ್ ಮತ್ತಿನ್ನೇನು ಮಾಡ್ಬೋದು ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೀಚ್ ಮಾಡೋದನ್ನು ಮರಿಬೇಡಿ.